Hi everyone, good morning, welcome back to the new vlog. ಇವತ್ತು ಸಂಡೇ ಅದ. ಸಂಡೇ ಬೆಳಗ್ಗೆ ಏಳಕ್ಕೆ ಭಾಳ ಲೇಟ್ ಆಗ್ಯದ ಇವತ್ತು ಸ್ವಲ್ಪ ರಾತ್ರಿ. ಯಾಕಂದ್ರೆ ಮೂವಿ ನೋಡ್ಕೋತ ಕುಂತಿದ್ದೆವು, ಮನ್ಸು ಬರ್ಲಾರ್ದಕ್ಕೆ, ಹಾಗಾಗಿ ಏಳಕ್ಕೂ ಲೇಟ್ ಆಗ್ಯದ. ಏನು ಮಾಡ್ಲತ್ತೀವಿ ಇವತ್ತಂದ್ರೆ ಬ್ರೇಕ್ಫಾಸ್ಟಿಗೆ ದೋಸೆ, ಇದು ಸ್ವಲ್ಪ ಹಾಕಿನ ಫಸ್ಟಿಗೆ. ಇಲ್ಲಿ ಆಲೂಗಡ್ಡೆ ಪಲ್ಯ, ಇದು ಚಟ್ನಿ. ಸೊ ಇದು ಬ್ರೇಕ್ಫಾಸ್ಟ್ ಅದಂದು. ಬ್ರೇಕ್ಫಾಸ್ಟ್ ಅನ್ನೋದಕ್ಕಿಂತ ಲಂಚ್ ನಮ್ಮದು, ಯಾಕಂದ್ರೆ ಆಲ್ರೆಡಿ 11:30 ಆಗ್ಯದ ಟೈಮ. ಹಾಗಾಗಿ ಈಗ ಮಾಡ್ಲಾಗತ್ತೀನಿ. ತಿನ್ನಬೇಕು, ತಿಂದ್ಮೇಲೆ ಮುಂದಿನ ಭಾಳ ಅದ ಕೆಲಸ. ಯಾವಾಗಲೂ ಹೇಳ್ತಿರ್ತೀನಿ ಭಾಳ ಅದ ಭಾಳ ಅದ, ರೆಗ್ಯುಲರಾಗಿ ಇದ್ದೇ ಇರ್ತದೆ ಮನೆ ಕೆಲಸ. ಸೊ ಇವತ್ತು ಏನದ ಅಂದ್ರೆ ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿನಿ, ಬಟ್ ಎಷ್ಟರ ಮಟ್ಟಿಗೆ ಆಗ್ತದೆ ಗೊತ್ತಿಲ್ಲ. ಇನ್ನೊಂದು ಫ್ರಿಜ್ ಹಾಳಾಗ್ಯದ, ನಮ್ಮ ಮನೆಯವ್ರು ಫ್ರಿಜ್ ನೋಡ್ಕೊಂಬರಮ್ ನಡಿಯಲ್ಲಗತ್ತಾರ, ಅದಕ್ಕೂ ಹೋಗಬೇಕು, ಫ್ರಿಜ್ ನೋಡ್ಕೊಂಬರ್ಬೇಕು. ನೋಡೋಣ ಏನೇನು ಆಗ್ತದೆ ಅಂತ. ಫಸ್ಟ್ ತಿಂಡಿ ತಿಂದು ಆಮೇಲೆ ಮುಂದಿನ ಹೇಳ್ತೀನಿ ನಿಮಗೆ. ಮನೆಯಿಂದೆಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನ ನಮ್ಮ ಆಂಟಿ ಒಬ್ರಿಗೆ ಕಣ್ಣಿನ ಆಪ್ರೇಷನ್ ಆಗ್ಯದ. ಸೊ ಹಾಗಾಗಿ ಅವ್ರಿಗೆ ನೋಡೋಕ್ಕೆ ಮಾತಾಡ್ಸಕ್ಕಂತ ಹೋದೆವು. ಆಗಿನೂ ಮತ್ತು 8-10 ದಿವಸ ಆಗಿತ್ತು, 8-10 ದಿವ್ಸ ಮೇಲೆ ಆಗಿತ್ತು, 15 ದಿವಸ ಆಗಿತ್ತೇನೋ. ಸೊ ಹೋಗೋದಾಗಿರಲಿಲ್ಲ ನಮಗೆ, ಹಂಗಂತೇಳಿ ಹೋಗಿ ಬಂದ್ರಾಯ್ತು. ಮತ್ತು ಅವ್ರು ಊರಿಗೆ ಹೋದ್ರಂದ್ರೆ ಅಲ್ಲಿಗೆ ಹೋಗಿ ಬರೋದಾಗಲ್ಲ ಊರಿಗೆ, ಯಾಕಂದ್ರೆ ನಂದು ಮಕ್ಕಳು ಸ್ಕೂಲ್ ಇರ್ತದಲ್ಲ, ಹಂಗಂಥೇಳಿ ಹೆಂಗೂ ಇಲ್ಲೇ ಹರಲ್ಲ ಅಂಥೇಳಿ ಅವತ್ತೇ ಹೊರಟ್ವಿ. ಹೋಗಿ ಸಾಯಂಕಾಲ ಬಂದ್ವಿ. ಈ ಸಾಯಂಕಾಲ ಬಂದ ಮೇಲೆ ಬರೋವಾಗ ಏನಂದ್ರೆ ವಾರಿಯರ್ ಬೇಕ್ರಿ ಹತ್ತದಲ್ಲಿ ಒರಿಜಿನಲ್. ಸೊ ಹಂಗಾಗಿ ಬರೋವತ್ತಿಗೆ ಮಕ್ಕಳಿಗೆ ಬ್ರೆಡ್ಡು, ಆಮೇಲೆ ಬಿಸ್ಕೆಟ್ ಅಂದ್ರೆ ಗೋಧಿ ಇದು ಹಿಟ್ಟಿಂದ ಇದರಿಂದ ಮಾಡಿರ್ತಾರೆ, ಬೆಲ್ಲ ಹಾಕಿ. ಅವು ಅಂತೂ ಸಖತ್ತಾಗಿದ್ದು ಟೇಸ್ಟ್, ಭಾಳ ಚಂದ ಅನಿಸ್ದು. ಮಮ್ಮಿ ಡಯಟ್ ಇರ್ತದಲ್ಲ ಶುಗರ್ ಸಲುವಾಗಿ, ಸೊ ಹಂಗೆ ಮಮ್ಮಿ ಸಲುವಾಗಿ ತೊಗೊಂಡು ಹಂಗಾಯ್ತದು. ಸೊ ನಮಗೂ ಭಾಳ ಇಷ್ಟ ಅದು, ಚಲೋ ಅನ್ನಿಸ್ತು. ಸಾಯಂಕಾಲ ಬರತನ ಮಕ್ಕಳು ಸ್ಕೂಲಿಂದ ಬಂದಿದ್ರು, ಕಾಯ್ಕೊಂಡು ಕುಂತಿದ್ರು ಯಾವಾಗ ಬರ್ತೀವಿ ಅಂತೇಳಿ. ಸೊ ಬಂದ ತಕ್ಷಣ ಅವರಿಗೆ ಸ್ವಲ್ಪ ಹಾಲದು ಕಾಸು ಕೊಟ್ಟ, ನಾವು ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡಿದ್ವಿ ಅವಾಗ. ಅದಾದಮೇಲೆ ಮತ್ತೆ ಸಂಜೆ ಕೆಲಸ ನಂದು ಶುರು ಆಗ್ತದ. ಅಡುಗೆ ಮಾಡೋದು ಅದು ಎಲ್ಲ ಇದ್ದೇ ಇರ್ತದಲ್ಲ, ಅದು ಯಾವತ್ತಿದ್ರೂ ಅದಕ್ಕೆ ರಜೆ ಇರಲ್ಲ ಹೆಣ್ಮಕ್ಳಿಗೆ. ಅದು ಅಂದ್ರೆ ನಮಗೊಂಥರ ಖುಷಿ ಕೊಡ್ತದೆ ಅದು, ಬೇಜಾರಂತೇನಲ್ಲ. ಮಕ್ಳು ಮನೆಗೆಲ್ಲರಿಗೂ ಅಡುಗೆ ಮಾಡಿಕೊಡೋದು ಭಾಳ ಖುಷಿ ಕೊಡ್ತದೆ. ಟೈಮ್ ರಾತ್ರಿ 12 ಗಂಟೆಗಿನ 20 ನಿಮಿಷ ಕಡಿಮೆ ಅದ. ಇದು ಸ್ವಲ್ಪ 5 ನಿಮಿಷ ಫಾಸ್ಟ್ ಅದ ವಾಚ, ಮುಂದಿದ್ರೂ 12 ಗಂಟೆ ಆಲಾಗತ್ತದ ಈಗ. ಈ ನಾನು ಕುಂತಾರ ಓದ್ಕೋತ ಎಕ್ಸಾಮ್ ಸಲುವಾಗಿ. ಇವ ಇಲ್ಲಿ ಕುಂತನ, ಸಮೂಹ ಅಲ್ಲಿ ಕುಂತಾಳ. ಮಲ್ಕೋರ್ ನಡ್ರಿ ಸಾಕು ಅಂದರೂ ಕೇಳಲಾಗ್ಯಾರ. ಇನ್ನು ಓದ್ತೀವಮ್ಮ, ಇನ್ನೊಂದು ಸ್ವಲ್ಪ ಅದ ಇನ್ನೊಂದು ಸ್ವಲ್ಪ ಅದ ಅನ್ಕೋತ ಕುಂತಾರ. ನನಗೆ ನಿದ್ದೆ ಬರ್ಲಾಗತ್ತದ, ಯಾಕೆ ಮತ್ತು ನಾಳೆ ಜಲ್ದಿ ಏಳ್ಬೇಕಲ್ಲ ನಸಕ್ನ್ಯಾಗ, ಹಂಗಂತೇಳಿ ಈಗ ಹೋಗಿ ಮಲ್ಕೋತೀನಿ. ಅವ್ರು ಆಮೇಲೆ ತಾವೇ ಓದಿ ಬಂದ್ ಮಾಡಿ ಮಲ್ಕೋತಾರೆ ಲೈಟ. ಅವ್ರು ಕೂಡತ್ತ ನಾನು ಕೂಡ್ಬೇಕು ಅನ್ಕೋತೀನಿ, ಬಟ್ ಇವತ್ತು ಆಗಲ್ಲಾಗದ, ನನಗೂ ಸ್ವಲ್ಪ ಸ್ಟ್ರೈನ್ ಅನ್ಸ್ಲಾಗತ್ತದ, ಬಾಡಿ ಪೇನ್ ಅದೆಲ್ಲ ಆಗ್ಲಾಗತ್ತದ. ಸೊ ಹಾಗಾಗಿ ನಾ ಹೇಳಿ ಮಲ್ಕೋತೀನಿ, ಆಮೇಲೆ ಮಲ್ಕೋತಾರೆ ಅವ್ರು ತಾವೇ. ಆದಮೇಲೆ ಇದು next day morning tea ಮಾಡ್ಲಾಗತ್ತಿದ್ದ. ಯಾಕಂದ್ರೆ ಆಂಟಿ ಬಂದಿದ್ದರು, ಕೆಲಸದ ಆಂಟಿ. ಅವ್ರು ಬಂದಾಗೆ ಮಾಡ್ತೀನಿ, ಯಾಕಂದ್ರೆ ಅವರು ಬಂದಾಗ ಒಂದು ಕಪ್ ಟೀ ಅಷ್ಟೇ ಕುಡಿಯೋದು ನಮ್ಮ ಮನ್ಯಾಗ. ನಾಷ್ಟ ರೆಡಿ ಇತ್ತಂದ್ರೂ ಮಾಡಿರಿ ಆಂಟಿ ಅಂದ್ರೂ ಇಲ್ಲ ಬ್ಯಾಡ್ರಿ ನಾ ತಿನ್ನಲ್ಲ ಅಂತಂತಾರೆ ನಮ್ಮೂರ ಕಡೆಯವ್ರು ಯಾರ. ಸೊ ಹಾಗಾಗಿ ಅವ್ರು ಬಂದಾಗ ಟೀ ಒಂದು ಮಾಡಿಕೊಡ್ತೀನಿ, ಪಾಪ ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರೆ, ಚಳಿ ಇರ್ತದೆ ಬೆಳಗ್ಗೆ ಬೆಳಗ್ಗೆ ಅಂಥೇಳಿ. ಇಲ್ಲಾಂದ್ರೆ ಏನೂ ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ, ಯಾವ ಕಡೆನೂ ನೋಡಲ್ಲ ಅವರು, ಒಳ್ಳೆಯವರೇ ಸಿಕ್ಕಾರ ಕೆಲಸದವರು. ಮನೆ ಒರ್ಸೋಕ್ಕೆಲ್ಲ ಅವ್ರು ಇದು ಮಾಡ್ಕೋತಿದ್ರು, ಮಾಪೆಲ್ಲ ಕ್ಲೀನ್ ಮಾಡ್ಕೋತಿದ್ರು. ಅಷ್ಟರೊಳಗೆ ನಂದು ಚಹಾ ರೆಡಿ ಆಯಿತು. ಚಹಾ ಸ್ವಲ್ಪ ಅದೇ ಬೋಗಣೆಗೆ ಇಟ್ಟಿನಿ, ಹಾಲಿನ ಬೋಗಣಿ ಬೇರೆ ಪಾತ್ರೆ ಇಡಬೇಕಾಗಿತ್ತು, ಬಟ್ ಅದೇ ಇರ್ಲಕ್ಕಂಥೇಳಿ ಅದ್ರಾಗೆ ಇಟ್ಬಿಟ್ಟ. ಇದು ಏನು ಮಾಡೀನಂದ್ರೆ ಇದು ಎಣ್ಣೆ ಕಾಸಿನ ನೋಡ್ರಿ, ತಲೆಗೆ ಹಚ್ಕೊಳಕ್ಕಂಥೇಳಿ. ಕೂದಲು ಯಾರ್ದು ಭಾಳ ಉದುರ್ತಾವಲ್ಲ ಅವರಿಗೆ ಬೆಸ್ಟ್ ಇದು ರೆಮಿಡಿ. ಏನಂದ್ರೆ ಕೊಬ್ಬರಿ ಎಣ್ಣೆಗೆ ಕರಿಬೇವು, ಆಮೇಲೆ ಮೆಂತಿ ಪಲ್ಯ ತಿಂತೀವಲ್ಲ ನಾವು, ಮೆಂತಿ ಪಲ್ಯ, ಹಸಿ ಪಲ್ಯ ಅದು, ಆಮೇಲೆ ನೆಲ್ಲಿಕಾಯಿ ತೊಗೊಂಬಂದಿದ್ದೆ ನಾನು. ನೆಲ್ಲಿಕಾಯಿ ಸಿಗ್ಲಿಕತ್ತಾವಲ್ಲ ಈಗ, ಇದು ಹಸ್ರಿ ಮುಂದೆ ಸಿಗ್ತಾವಲ್ಲ, ಸೊ ಹಾಗಾಗಿ ನೆಲ್ಲಿಕಾಯಿ ತೊಗೊಂಬಂದಿದ್ದ. ನೆಲ್ಲಿಕಾಯಿ ಅದೆಲ್ಲ ಹಾಕಿ ಕುದಿಸಿ ಇಟ್ಟಿನ ಹಚ್ಕೊಳಕ್ಕೆ. ನೀವೇ ನೋಡ್ರಿ ಇಷ್ಟು ಏನು ಮಾಡೀನಿ, ಯಾಕಂದ್ರೆ ಇದ್ರಾಗ ಜಾಸ್ತಿ ನಿಮಗೆ ಏನೂ ಕಾಣಿಸಲ್ಲ, ಜಲ್ದಿ ನೋಡಿದ ಕೂಡಲೇ ಗೊತ್ತಾಗಲ್ಲ ಏನು ಮಾಡೀನಿ ಅಂಥೇಳಿ. ದಿನ ಹೆಂಗೆ ಬರ್ತದಂದ್ರೆ ಈ ಕಂದಿಲ್ ಅದಲ್ಲ, ಕಂದಿಲ್ ಬೆಳಕ ಲ್ಯಾಂಟರ್ನ್ ಅಂತೀವಲ್ಲ, ಅದ್ರ ಬೆಳಕನ್ಯಾಗ ಮುಖ ಹೆಂಗೆ ಕಾಣ್ತದ ರಾತ್ರಿ, ಸೊ ಆ ಎಫೆಕ್ಟ್ ಬರ್ಬೇಕು ಅದಕ್ಕೆ ಪೇಂಟಿಂಗಿಗೆ. ಹಂಗೆ ಬರ್ಬೇಕಂದ್ರೆ ಇನ್ನು ಕೈ ಆಗಿಲ್ಲ ಪೂರ್ತಿ, ಕೈ ಮಾಡಬೇಕು. ಸೀರೆನೂ ಇನ್ನೂ ಶೇಡ್ ಬರ್ತಾವೆ, ಸೀರೆದಾನು ಶೇಡ್ಸ್ ಬೇರೆ ಬೇರೆ. ಇನ್ನು ಭಾಳ ಅದ ಪೇಂಟಿಂಗ ಮಾಡ್ಲಾಗತ್ತೀನಿ. ಎದ್ದೀವಿ ಎಲ್ಲ ಅವಾಗೆ ಭಾಳ ತನ ಆಯ್ತು ಎದ್ದು, ಬಟ್ ನೀರಿಲ್ಲ ಬಿಲ್ಡಿಂಗ್ನಾಗ. ಸೊ ಮಕ್ಕಳು ಎದ್ದಾರ, ಎಬ್ಸಿವಿ ಆ್ಯಕ್ಚುಲಿ. ಹನಿ ಬಂದಾಳ, ಸೊ ಟ್ಯಾಂಕರ್ ಏನೋ ಹೇಳ್ಯಾರಂತ ಬಿಲ್ಡಿಂಗ್ನಾಗ. ಸೊ ಯಾವಾಗ ಬರ್ತದೋ ಯಾವಾಗ ಮಾಡಬೇಕೋ ಗೊತ್ತಿಲ್ಲ. ಹಾಗಾಗಿ ಸ್ಪೇರ್ನಾಗ ನಮಗೆ ಮಮ್ಮಿ ಮನೆ ಇದ್ದಿದ್ದು ಒಳ್ಳೇದೇ ಆಯಿತು. ಮಮ್ಮಿ ಏನು ಅಲ್ಲಿ ಇಲ್ಲ, ನಮ್ಮ ತಮ್ಮ ಹೋದ್ಮೇಲೆ ಅಲ್ಲಿ ಹೋಗಲೇ ಆಗಳ. ಸುಮ್ಮನೆ ಯಾವಾಗಾರ ಒಂದು ಸರ್ತಿ ಹೋಗ್ತೀವಿ ಬರ್ತೀವಿ ಅಷ್ಟೇ, ಬಟ್ ಅಲ್ಲಿ ಯಾರೂ ಇರಲ್ಲ ಈಗ. ಹಾಗಾಗಿ ಎಮರ್ಜೆನ್ಸಿಗೆ ಅದು ಕೆಲ್ಸಕ್ಕೆ ಬಂತು. ಅಲ್ಲಿ ಹೋಗಿ ಎಲ್ಲ ಮಕ್ಳಿಗೆ ಕರ್ಕೊಂಡು ಹೋಗಿ ಎಲ್ಲ ಬ್ರಷ್ ಎಲ್ಲ ಮಾಡಿಸ್ಕೊಂಡು ನಾವು ಸ್ನಾನ ಮಾಡಿ ಬರೋದಂಥೇಳಿ ತಯಾರಾಗೀವಿ ಈಗ. ಇನ್ನು ಯಾವಾಗ ಬರ್ತದೋ ಗೊತ್ತಿಲ್ಲ ಬಿಲ್ಡಿಂಗ್ದಂದು. ನನ್ನ ಕೆಲಸ ಸಮೂ ಮಾಡ್ಲಾಗತ್ತಾಳೆ ಇವತ್ತು. Thank you ಸಮೂ. ಅದೆಲ್ಲ ತೆಗಿಬೇಟ, ತೆಗಿ ಆಯಿತಾ? ತೆಗೆದು ಗ್ಯಾಸಿನ ಕಟ್ಟಿ ಒರ್ಸಮ್ಮ.
ಬ್ರೆಡ್ ಟೋಸ್ಟ್ ಮಾಡ್ಲತ್ತ ಟೋಸ್ಟರ್ನೇ. ಅವ್ರ ಅಣ್ಣಗೆ ಮಾಡಿಕೊಟ್ಟಾಳ. ಅವಳು ಬಿಸಿ ಬಿಸಿ ಮಾಡ್ಕೊಟ್ಟಾಳ ಅಂತಲೋ, ಯಾಕೆ ತಿಂದಿಲ್ಲ? ಅಣ್ಣಗೆ ಮಾಡ್ಕೊಟ್ಟಾಳ, ಅವ್ರ ಅಪ್ಪಗೆ ಮಾಡ್ಕೊಟ್ಟಾಳ, ಈಗ ತಾ ಮಾಡ್ಕೊಳಗತ್ತಾಳ. ಚಲೋ ಬಾಯ್. ಇವತ್ತು ವಾಕಿಂಗ್ ಹೋಗ್ಬೇಕಂತ ಹೊಂಟೀವಿ ರೆಡಿಯಾಗಿ. ತುಂಬ ಟೈಮ್ ಆಗತ್ತ. ಕ್ಯಾಪ್ಸಿಕಮ್ ಇದೆ ನೋಡು, ಹುಷಾರು.
ಹಾಸ್ಪಿಟ್ಲಿಗೆ ಬಂದೀವಿ. ನಿನ್ನೆ ಎಲ್ಲ ಚೆಕಪ್ಪಿಗೆ ಕೊಟ್ಟಿದ್ದೀವಿ, health checkup ಇಗೆ ಕೊಟ್ಟಿದ್ದೀವಿ. ನನ್ನ ಮಗ ಮಾಡಿಸ್ದ ನಿನ್ನೆ, ನಾನು ಮಾಡಿಸ್ಕೊಂಡೆ, ಅವನು ಮಾಡಿಸ್ಕೊಂಡ. ಏನೋ ಎಲ್ಲರೂ ಮಾಡಿಸ್ಕೋಬೇಕಂತ ಮನೇಲಿ ಮಾಡಿಸ್ಕೊಂಡಿದ್ದೀವಿ. ಈಗ ಮತ್ತೆ ಏನೋ ಚೆಕಪ್ ಹೇಳಿದ್ರು, ಮತ್ತೆ ಬಂದಿದ್ದೀವಿ, ಇಲ್ಲಿ ಕೂತಿದ್ದೀವಿ. ಡಾಕ್ಟ್ರ್ ಚೆಕಪ್ ಮಾಡಬೇಕಿನ್ನು.
ನಿನ್ನೆನೇ ಎಲ್ಲ ಮುಗ್ದೋ ಟೆಸ್ಟ್ಗಳೆಲ್ಲ. ಎಕೋ ಟೆಸ್ಟ್ ಒಂದು ಉಳಿದಿತ್ತು, ಅದಕ್ಕೆ ಇವತ್ತು ಮಾಡಿಕೊಂಡು ಫಿಸಿಷಿಯನ್ಗೆ ಒಂದು ಸರ್ತಿ ತೋರಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡು ಬಂದೀವಿ. ಟೆಸ್ಟ್ ಮುಗಿದ ಈಗ ಡಾಕ್ಟರ್ ಹತ್ರ ತೋರಿಸ್ಬೇಕು. ಪೇಷಂಟ್ ಏನೋ ಹರ, ಸೊ ವೇಟಿಂಗಲ್ಲಿದ್ದೀವಿ, ತೋರಿಸ್ಕೊಂಡು ಮನೆಗೆ ಹೋಗ್ಬೇಕು.
ನೋಡ್ರಿ, ವಿಡಿಯೋ ಕಾಲ್ ಮಾಡ್ಯಾರ.
ಮಹೇಶ್
ಆಗಲೇ ನಂಗೆ ಮಾಡಿದ್ದ, ಅಲ್ಲಿ ನಾಡ ಕಚೇರಿಯಲ್ಲಿದ್ದ, ಆಮೇಲೆ ಮಾಡ್ತೀನಿ ಅಂತ.
ಮಾಡಿದರು.
ಅದಕ್ಕೆ ಮತ್ತೆ ನಿಮಗೆ ಮಾಡಿದ್ರು.
ಯಾವ್ದು ನೋಡೋಣ ಈಗ?
ನೋಡ್ರಿ, ಕರ್ಕೊಂಡು ಬಂದೆ, ನಿಮ್ಮ ಇಷ್ಟ.
ಚೆನ್ನಾಗಿದೆ ಮೇಡಮ್ ಅದು.
ಇದಲ್ವಾ ಸರ್?
ಸೂಪರ್ ಆಗಿದೆ.
ಹೈಯರ್
ಇಲ್ಲಿ ಇನ್ನೊಂದು ಸೆಲ್ಫ್ ಬರುತ್ತೆ.
ಇಲ್ಲ.
ಹೌದು, ಇನ್ನೊಂದು ಸೆಲ್ಫ್.
ಹ್ಞೂ ಹ್ಞೂ
ಅಡ್ಜಸ್ಟಬಲ್ ರ್ಯಾಕ್ಸ್ ಎಲ್ಲ ಇದೆ.
ಓಕೆ.
ಪಾತ್ರೆ ತಟ್ಟೆ ಇಡ್ಬೋದು, ವಿತ್ ಟಫೆಡ್ ಗ್ಲಾಸ್ ಇದೆಯಲ್ಲ.
ಹ್ಞೂ ಇದಾ?
ಹಾಂ, ಇಲ್ಲಿ ನೋಡಿ, ಸ್ಪೇಸ್ ಜಾಸ್ತಿ ಇದೆ. ನೀವು ಮಡಕೆ ಕಾಳು ಅವು ಇವೆಲ್ಲ ಜಾಸ್ತಿ ಇಟ್ಕೋಬೋದು. ಕೋಲ್ಡ್ ವಾಟರು ಎಲ್ಲ ಬರುತ್ತೆ.
ಚಲೋನು ಕಾಣಿಸ್ತದೆ.
ಏನಿದೆಯಲ್ಲ, ಈ ಪೋರ್ಷನ್ ಬಂದ್ಬಿಟ್ಟು ನೀವು ಫ್ರಿಜ್ ಆಗಿ ಅಲ್ಲಿ ಕೆಳಗಡೆ ಯೂಸ್ ಮಾಡ್ಕೋಬೋದು.
ಹ್ಞೂ ಫ್ರಿಜ್ನು ಮಾಡ್ಕೋಬೋದು, ಫ್ರೀಝರ್ ಎರಡು ಥರ ಯೂಸ್ ಮಾಡ್ಕೋಬೋದು.
ಎಸ್, ತರಕಾರಿ ಥರ ಅದು ರಿಮೂವಬಲ್, ಐಸ್ ಕ್ಯೂಬ್ಸ್ ಎಲ್ಲ ರಿಮೂವಬಲ್.
Okay sir.
ಬೇರೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸೈಡ್ಗೆ ಇಡ್ಬೋದು.
ಹ್ಞೂ.
ವರ್ಕಿಂಗ್ ಕಂಡೀಷನ್ ಅದೆಲ್ಲ ಮಾಡಿದ ಮೇಲೆ 4500 ಅವರು offer ಮಾಡ್ತಾಯಿದ್ದಾರೆ ಎಕ್ಸ್ಚೇಂಜಿಗೆ.
ನಿಮ್ಮ ಸೈಡ್ ಐತಿ ಈ ಥರ ಬೋರ್ಡು.
ಓಕೆ, ವಾಷಿಂಗ್ ಮಿಷಿನ್ಗು ಲಾಸ್ಟ್ ಟೈಮು 2800 ಏನೋ ಬಂದಿತ್ತು ನನಗೆ.
ಈ ಥರನಾ?
ಓಕೆ, ಈಗ ಇದಕ್ಕೆ ನೀವು ಫೈನಲ್ ಪ್ರೈಸನ್ನು ಹಾಕ್ಬಿಟ್ಟು ಕೊಟ್ಟು ಅದನ್ನೆಲ್ಲ ಮಾಡಿದ್ರೆ
ನಮ್ಮ ಸೈಡ್ ಇಲ್ಲ. ಈ ಥರ ಬರಲ್ಲ, ಇದೇ ಥರ ಬರುತ್ತೆ. ಇವೆಲ್ಲ ಸ್ಟಾಪ್ ಆಗೈತೆ.
ಇದರಲ್ಲಿ ಮೈನಸ್ ಆಗಲ್ಲ ನಿಮಗೆ. ನಾವು ಥರ್ಡ್ ಪಾರ್ಟಿ ವೆಂಡರ್ನ ಕಳಿಸೋದು, ಅವ್ರು ಅಲ್ಲೇ ಪೇ ಮಾಡಿ.
ಈಗ ನೀವು ಇದನ್ನು ಇಷ್ಟು ಹಾಕಿದ್ದೀರ, ನಿಮ್ಮ offer ಏನಿದೆ ಫೈನಲ್, ಎಷ್ಟು ರೇಟ್ ಬರುತ್ತೆ ಏನು, ಅದ್ರ offer ನಡೀತಾ ಇದೆ, ಫೆಸ್ಟಿವಲ್ offer ಏನಿದೆ, ಕ್ಯಾಶ್ ಬ್ಯಾಕ್ ಏನಿದೆ, EMI ಇಲ್ಲ ಅದ್ರ ಮೇಲೆ ಏನಿದೆ, ರಿಲಯನ್ಸ್ ಡಿಜಿಟಲ್ ಇದ್ರದ್ದು ಏನಿದೆ?
21,330 ಆಗುತ್ತೆ ಇದು, ವಿತೌಟ್ ಕಾರ್ಡ್ offer. ನಿಮ್ಮ ಕಾರ್ಡ್ ಇತ್ತು ಅಂದರೆ ಅದ್ರ ಮೇಲೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ.
ಅದೇ ಕಾರ್ಡ್ ಇದ್ದರೆ ಎಷ್ಟಾಗುತ್ತೆ?
ಈಗ ಆಕ್ಸಿಸ್ ಕಾರ್ಡ್ ಥರ ಯೂಸರ್ ಫ್ರೆಂಡ್ಲಿ ಮಾಡಿದ್ದಾರೆ.
ಯಾವ್ದು ಹೇಳಿ? ಅದು ಮೊದಲು ನೋಡಿರೋದು.
ಹಾಂ, ಯೂಸರ್ ಫ್ರೆಂಡ್ಲಿ ಮಾಡಿದ್ದಾರೆ.
ಹಾಂ,
ಹಾಗಾಗಿ ನಿಮಗೆ ಇದರಲ್ಲಿ ಪ್ರೋಗ್ರಾಮ್ ಜಾಸ್ತಿ ಇದೆ ಅಂತ ಕಾಣಿಸುತ್ತೆ.
Staff announcement. All staff and brand promoters assemble in third floor immediately for briefing.
ಚಲೋ ಕೊಡೋಣ.
ಇದರಲ್ಲೂ 3 year warranty ಇದೆ, 10 year warranty ಇದೆ.
I repeat, all staff and brand promoter gather in third floor.
Briefing ಮಾಡ್ತಾರೆ ನೋಡಿ.
First ಅಲ್ಲಿಂದ ನೋಡಿದ್ವಿ, ಅದು ಇಷ್ಟ ಆಗ್ಯದ. ಆಮೇಲೆ ಇದು ನೋಡಿದೆ, ಇದನ್ನು ಇಷ್ಟ ಆಗ್ಲಕತ್ತದ. ಸೊ ಮನೆಗೆ ಹೋಗಿ ಡಿಸೈಡ್ ಮಾಡಿ ಏನು ಮಾಡೋದಂತ ಮುಂದಿನ ನೋಡ್ತೀವಿ. ಯಾಕಂದ್ರೆ ಒಂದು ಟೈಮ್ ತೊಗೊಳೋದಲ್ವ, ಈಗ ತೊಗೊಂಡೆ ಅಂದ್ರೆ 10 ವರ್ಷ ಅಂತೂ ಚೇಂಜ್ ಮಾಡೋದಿರಲ್ಲ.
ಏ, 10 ವರ್ಷ ನಡಿಯಲ್ಲಿ ನಾ ಹೋಲಿ.
ಚಲೋ.